ಆಗ್ನೇಯ ಪದವೀಧರ ಕ್ಷೇತ್ರದ ಅಭ್ಯರ್ಥಿ ಡಾಕ್ಟರ್ ಕೆ ನಾಗರಾಜು ಪರ ಮಹಿಮಾ ಪಾಟೀಲ್ ಪ್ರಚಾರ. ಬಾಗೇಪಲ್ಲಿ ತಾಲೂಕಿನಲ್ಲಿ ಪರಿಸರ, ಕೃಷಿ, ಶಿಕ್ಷಣ, ಆರೋಗ್ಯ ಹಾಗೂ ಆಡಳಿತ ಈ ಐದು ಅಂಶಗಳ ಸರ್ವೋದಯ ಪರಿಕಲ್ಪನೆಯಲ್ಲಿ ಮುಂಬರುವ ಚುನಾವಣೆಯಲ್ಲಿ ಜೆಡಿಯು ಹೊಸ ಅಲೆಯನ್ನ ಎಬ್ಬಿಸುವ ಕೆಲಸ ಮಾಡಲಿದೆ ಎಂದು ಜೆಡಿಯು ರಾಜ್ಯಾಧ್ಯಕ್ಷ ಮಹಿಮಾ ಪಾಟೀಲ್ ತಿಳಿಸಿದ್ದಾರೆ. ಅವರು ಪಟ್ಟಣದ ಕಾರ್ಯನಿರತ ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿಯನ್ನ ನಡೆಸಿ ಮಾತನಾಡಿದ್ದಾರೆ. ವಿಧಾನ ಪರಿಷತ್ನ ಆಗ್ನೇಯ ಪದವೀಧರರ ಕ್ಷೇತ್ರಕ್ಕೆ ಎರಡ್ ಸಾವಿರದ ಇಪ್ಪತ್ತಾರರ ಜೂನ್ ತಿಂಗಳಲ್ಲಿ ನಿಗದಿಯಾಗಿರುವ ಚುನಾವಣೆಗೆ ಕೋಲಾರ ಜಿಲ್ಲೆಯ ವೈದ್ಯ ಡಾಕ್ಟರ್ ಕೆ ನಾಗರಾಜು ಅವರು ಜೆಡಿಯು ಅಭ್ಯರ್ಥಿ ಎಂದು ಪಕ್ಷದ ರಾಜ್ಯಾಧ್ಯಕ್ಷ ಮಹಿಮಾ ಪಾಟೀಲ್ ತಿಳಿಸಿದ್ದಾರೆ. ಜೆಡಿಯು ರಾಜ್ಯ ಯುವ ಘಟಕದ ಅಧ್ಯಕ್ಷರೂ ಆಗಿರುವ ನಾಗರಾಜ್ ಅವರನ್ನ ಕಣಕ್ಕೆ ಇಳಿಸ್ತಾ ಇದ್ದೇವೆ. ಈಗಾಗಲೇ ಎರಡು ಬಾರಿ ಚುನಾವಣೆ ಎದುರಿಸಿರುವ ಅವರಿಗೆ ಅನುಭವ ಇದೆ. ಹಣ, ಹೆಂಡ, ಉಡುಗೊರೆ ಹಂಚದೆ ಚುನಾವಣೆ ಮಾಡ್ತಾ ಇದ್ದೇವೆ. ಕೋಲಾರ, ಚಿತ್ರದುರ್ಗ, ಚಿಕ್ಕಬಳ್ಳಾಪುರ ಹಾಗೂ ತುಮಕೂರು ಜಿಲ್ಲೆಯಲ್ಲಿ ಈಗಾಗಲೇ ಪ್ರಚಾರ ಆರಂಭಿಸಿದ್ದೇವೆ ಎಂದು ಹೇಳಿದ್ದಾರೆ. ಆಗ್ನೇಯ ಪದವೀಧರ ಕ್ಷೇತ್ರದ ಜೆಡಿಯು ಅಭ್ಯರ್ಥಿ ಡಾಕ್ಟರ್ ಕೆ ನಾಗರಾಜು ಮಾತನಾಡಿ, ಸರ್ವೋದಯ ಆಲೋಚನೆ ಮೂಲಕ ಎಲ್ಲ ಇಲಾಖೆಯಲ್ಲಿ ಖಾಲಿ ಇರುವ ಹುದ್ದೆಗಳ ಭರ್ತಿಗೆ ಆಗ್ರಹ, ಎನ್ಪಿಎಸ್ ಬದಲಿಗೆ ಓಪಿಎಸ್ ಪದ್ಧತಿ ಜಾರಿಗೆ ಒತ್ತಾಯ ಮಾಡ್ತಾ ಇದ್ದೇವೆ. ಅತಿಥಿ ಉಪನ್ಯಾಸಕರ ಹಾಗೂ ಶಿಕ್ಷಕರ ಸೇವಾ ಭದ್ರತೆ, ಜ್ಯೋತಿ ಸಂಜೀವಿನಿ ಯೋಜನೆ ಜಾರಿ ಮುಂತಾದ ಬೇಡಿಕೆ ಈಡೇರಿಕೆಗೆ ಬದ್ಧನಾಗಿ ದುಡಿಯುತ್ತೇನೆ. ಈ ನಿಟ್ಟಿನಲ್ಲಿ ಆಶೀರ್ವದಿಸಿ ಎಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಜೆಡಿಯು ಮಹಿಳಾ ಘಟಕದ ಅಧ್ಯಕ್ಷೆ ಕಲಾವತಿ ನಾರಾಯಣಸ್ವಾಮಿ, ಅಂಬರೀಶ್, ಮಲ್ಲಮ್ಮ, ಕೆಆರ್ಎಸ್ ಪಕ್ಷದ ಬಾಲು ಚಂದ್ರಶೇಖರ್ ಸೇರಿ ಹಲವಾರು ಮಂದಿ ಉಪಸ್ಥಿತರಿದ್ದರು. Bureau report R Ravindra, Prajapower T V, Bagepalli.
ವಿವಿಧ ಎಲ್ಲ ಇಲಾಖೆಗಳಲ್ಲೂ ಎರಡು ಲಕ್ಷ ಎಂಬತ್ತು ಸಾವಿರ ಜನ ಆ, ಇದಿದೆ ಸರ್, ಖಾಲಿ ಇದೆ, ಏನೋ ಪೋಸ್ಟ್ ಖಾಲಿ, ಸರ್ಕಾರಿ ಹುದ್ದೆಗಳು ಖಾಲಿ ಇದಾವೆ. ಅಂತವನ್ನೆಲ್ಲ ತುಂಬಿಸ್ಕೊಳ್ಳಿ. ಜೊತೆಗೆ ಸ್ವಯಂ ಉದ್ಯೋಗವನ್ನ ಕಲಿಸೋದಕ್ಕೆ ಅವ್ರಿಗೆ ಏನ್ ಸಹಾಯ ಬೇಕು ದಯಮಾಡಿ ಮಾಡಿ ಅಂತ ಹೇಳಿ ನಾನು ಈ ಮೂಲಕ ಸರ್ಕಾರಕ್ಕೆ ಒಂದು ಒತ್ತಾಯವನ್ನ ಹಾಕ್ತಾ ಇದ್ದೀನಿ. ಜೊತೆಗೆ ನನ್ನ ಒಂದು ಬೇಡಿಕೆಯನ್ನ ಇಡ್ತಾ ಇದ್ದೀನಿ. ಮುಂಬರುವ ನಮ್ಮ ಪಕ್ಷ ಜೆಡಿಯು ಪಕ್ಷ ಮುಂಬರುವ ದಿನಗಳಲ್ಲಿ ಅತ್ಯಂತ ಪ್ರಬಲವಾಗಿ ಬೆಳೀತದೆ ಅಂತ ಹೇಳಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೀನಿ. ಯಾಕಂದ್ರೆ ಈಗಾಗಲೇ ಜನರೆಲ್ಲ ಬೇಸತ್ತಿದ್ದಾರೆ ಎಲ್ಲ ಪಕ್ಷಗಳನ್ನ ನೋಡಿ. ಈ ಒಂದು ನಿಟ್ಟಿನಲ್ಲಿ ಈಗ ನಮ್ದು ಮಹಿಮಾ ಪಟೇಲ್ ಸರ್ ಅವರ ಒಂದು ನಾಯಕತ್ವದಲ್ಲಿ ಸರ್ವೋದಯ ಅಂತ ಒಂದು ಕಾನ್ಸೆಪ್ಟ್ ಮಾಡಿ ಎಲ್ಲಾ ಒಳ್ಳೆ ಎಂ ಎಲ್ ಎಗಳು ಮತ್ತೆ ಭ್ರಷ್ಟಾಚಾರ ರಹಿತವಾಗಿರ್ತಕ್ಕಂಥ ಎಲ್ಲ ಎಂ ಎಲ್ ಎಗಳು, ಎಂ ಎಲ್ ಸಿಗಳನ್ನ ಸೇರಿ ಒಂದು ಸಂಘಟನೆಯನ್ನ ಮಾಡ್ತಾ ಇದೀವಿ. ಆ ಇದರಲ್ಲಿ ನಿಟ್ಟಿನಲ್ಲಿ ಈಗಾಗಲೇ ಒಂದು ತಿಂಗಳ ಸಾಣೆಯಲ್ಲಿ, ಚಿತ್ರದುರ್ಗ ಜಿಲ್ಲೆ ಹೊಸದುರ್ಗ ತಾಲೂಕಿನ ಸಾಣೆಹಳ್ಳಿ ಮಠದಲ್ಲಿ ಒಂದು ಕಾರ್ಯ ಎರಡು ದಿನ ಕಾರ್ಯಾಗಾರ ಮಾಡಿದ್ವಿ. ಅದರಲ್ಲಿ we are Sudarshan ಹಿಡಿದು, ಬಿ ಎಲ್ ಶಂಕರ್ ಸರ್ ಇಂದ ಹಿಡಿದು, ಉಪೇಂದ್ರ ಚಂದ್ರು, ರವಿಕೃಷ್ಣ ರೆಡ್ಡಿ ಸರ್ ಇಂದ ಹಿಡಿದು, ನಾಡಗೌಡರಿಂದ ಹಿಡಿದು, K T Ramaswamy, A T Ramaswamy, A T Ramaswamy sir ಇಂದ ಹಿಡಿದು, ಆಮೇಲೆ ಪಾಟೀಲ್ ಬಿ ಆರ್ ಪಾಟೀಲ್ ಅವರಿಂದ ಹಿಡಿದು, ಆಮೇಲೆ ಅಲ್ಲಿ ಗೋವಿಂದಪ್ಪ ಅವರಿಂದ ಹಿಡಿದು, ಮತ್ತೆ ಚಳ್ಳಕೆರೆ ಎಂ ಎಲ್ ಎ ನಮ್ಮ ರಘುಮೂರ್ತಿ ಅವರಿಂದ ಹಿಡಿದು, ಆ ತರ ಸುಮಾರು ಒಂದು ಎಂಟು ಜನ ಎಂ- ಮಾಜಿ ಎಂ ಎಲ್ ಎಗಳು, ಎಂ ಎಲ್ ಸಿಗಳು, ಪ್ಲಸ್ ಪ್ರೆಸೆಂಟ್ ಮೂರು ಜನ ಎಂ ಎಲ್ ಎ, ಎಂ ಎಲ್ ಸಿಗಳು, ಅಷ್ಟು ಸ್ವಾಮೀಜಿಗಳೆಲ್ಲ ಸೇರಿ ಒಂದು ಕಾರ್ಯಾಗಾರ ಎಲ್ಲ ನಡೆದಿದೆ. ಮುಂದೆ ಯಾವ ರೀತಿ ಮಾಡ್ಬೋದು ಅಂತ ಹೇಳಿ ಒಂದು ಡಿಸ್ಕಷನ್ ಆಗಿದೆ. ಮುಂಬರುವ ಆಗಸ್ಟ್ ಹದಿನೈದಕ್ಕೆ ಮಹಿಮಾ ಪಟೇಲ್ ಸರ್ ಅವರ ನೇತೃತ್ವದಲ್ಲಿ ದಾವಣಗೆರೆಯಲ್ಲಿ ಸುಮಾರು ಒಂದು ಮುನ್ನೂರು ಜನ ಸ್ವಾಮೀಜಿಗಳ ಒಂದು ಪಾದಯಾತ್ರೆ ನಡೆಯುತ್ತೆ, ಒಂದು ಐದು ಕಿಲೋಮೀಟರ್. ಅಂದ್ರೆ ಈ ಮುಂದೆ ಈ ಒಂದು ಭ್ರಷ್ಟಾಚಾರ ಇರ್ತಕ್ಕಂಥ ಈ ರಾಜಕೀಯ ಸಿಸ್ಟಮ್ ಯಾವುದು ಬಾರಿ ನಾವು ಒಂದು ಪಕ್ಷನ ನಾವು ಯಾವ್ದು ಕೇಳೋದಿಲ್ಲ. ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್, ಇನ್ಯಾವುದೋ ಪಕ್ಷ ಅಂತ ಹೇಳಿ ಹೇಳೋದಿಲ್ಲ. ಎಲ್ಲ ಸಿಸ್ಟಮೇ ಚೇಂಜ್ ಆಗಿದೆ. ಆ ಸಿಸ್ಟಮ್ ಅನ್ನು ಮತ್ತೆ ಹೊಸದಾಗಿ ಆ ಭ್ರಷ್ಟಾಚಾರ ರಹಿತವಾಗಿ ಮಾಡ್ತಕ್ಕಂಥ ರಾಜಕೀಯ ವ್ಯವಸ್ಥೆಯನ್ನ ಮಾಡೋದಕ್ಕೆ ಆ ಒಂದು ಪಾದಯಾತ್ರೆ ಪೂರ್ವ ಪರಿಕಲ್ಪನೆ ಅಂತ ಹೇಳಿ ಹೇಳಕ್ ಇಚ್ಛೆ ಪಡ್ತಾ, ಈ ನವೆಂಬರ್ ಅಲ್ಲಿ ಮುಂಬರುವ ಚುನಾವಣೆ ಜೂನ್ ಅಲ್ಲಿ ಇರುತ್ತೆ ಎಲೆಕ್ಷನ್, ಎರಡ್ ಸಾವಿರದ ಇಪ್ಪತ್ತಾರು ಜೂನ್ ಅಲ್ಲಿ ಎಲೆಕ್ಷನ್ ಇರುತ್ತೆ. ನವೆಂಬರ್ ಇಂದ ಡಿಸೆಂಬರ್ ಅಲ್ಲಿ ಎನ್ರೋಲ್ಮೆಂಟ್ ಪ್ರಥಮ ಒಂದು ಎನ್ರೋಲ್ಮೆಂಟ್ ಮಾಡಿಸ್ಕೊಳ್ಳೋಕೆ ಒಂದು ನೋಟಿಫಿಕೇಶನ್ ಆಗುತ್ತೆ. ದಯಮಾಡಿ ಎಲ್ಲಾ ಬಾಗೇಪಲ್ಲಿಯ ತಾಲೂಕಿನ ಗ್ರಾಜುಯೇಟ್ಸ್ ಅಂದ್ರೆ ಮೂರು ವರ್ಷ ಆಗಿರ್ಬೇಕು, ಸರ್ಟಿಫಿಕೇಟ್ ಬಂದು ನಾಳೆ ನವೆಂಬರ್ಗೆ ಮೂರು ವರ್ಷ ಆಗಿರ್ಬೇಕು ಅಂತ ಎಲ್ಲ ಮತದಾರರು ದಯಮಾಡಿ ಎಲ್ಲ ಎನ್ರೋಲ್ಮೆಂಟ್ ಮಾಡಿಸ್ಕೊಳ್ಳಿ. ನಮ್ಮ ಒಂದು ಇಲ್ಲಿ ಪದಾಧಿಕಾರಿಗಳು ಮತ್ತೆ ನಮ್ಮ ಕಾರ್ಯಕರ್ತರು ಮತ್ತೆ ನಮ್ಮ ಒಂದು ಸ್ನೇಹ ಬಳಗರು ಸಹ ಇಲ್ಲಿ ಕೆಲಸ ಮಾಡುತ್ತೆ. ಅವ್ರಿಗೆಲ್ಲ ನೀವೆಲ್ಲ ತಮ್ಮ ಒಂದು ಕನ್ವೊಕೇಶನ್ ಸರ್ಟಿಫಿಕೇಟ್ ಜೆರಾಕ್ಸ್, ಒಂದು Aadhaar card xerox, voter I D card xerox, ಎರಡು ಫೋಟೋಗಳು ಕೊಟ್ಟು ನಾವು ಒಂದು ಅಪ್ಲಿಕೇಶನ್ ಕೊಡ್ತೀವಿ. ಫಿಲಪ್ ಮಾಡ್ಕೊಟ್ರೆ ತಮ್ಮದೆಲ್ಲನೂ ಮತದಾರ ಪಟ್ಟಿಯಲ್ಲಿ ನಾವು ನೋಂದಣಿಯನ್ನ ಮಾಡ್ತೀವಿ ಅಂತ ಹೇಳ್ತಾ, ಮುಂಬರುವ ದಿನಗಳಲ್ಲಿ ಜೆಡಿಯು ಪಕ್ಷಕ್ಕೆ ಬಾಣದ ಗುರುತಿಗೆ.
ಅವ್ರ ಮನೆಯವರೆಲ್ಲರೂ ಓಟ್ ಹಾಕಿ ನನ್ನ ಎಮ್ ಎಲ್ ಎ ಮಾಡಿದರು. ಹಂಗೆ ನಾನೇನು ಖರ್ಚು ಮಾಡದೆ ಎಮ್ ಎಲ್ ಎ ಆಗಿದ್ದರಿಂದ ನನಗೇನು ಚಿಂತಿರಲಿಲ್ಲ. ಯಾವಾಗ ನಮಗೆ ನಮ್ಮ ನನ್ನ ಆಲೋಚನೆಗೆ ತಕ್ಕದಾಗಿ ಜೆ ಡಿ ಎಸ್ ನಡೀಲಿಲ್ಲ ಅಂತಂದೇಳಿ ನಾನು ರಾಜೀನಾಮೆ ಕೊಟ್ಟು ಎಮ್ ಎಲ್ ಎ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟೆ. ಕೇಂದ್ರದ ಕರ್ನಾಟಕ ರಾಜ್ಯದ ಪ್ರತಿನಿಧಿಯಾಗಿ ನಾನು ಕೇಂದ್ರದಲ್ಲಿದ್ದೆ. ಕರ್ನಾಟಕ ರಾಜ್ಯದ ಪ್ರತಿನಿಧಿ, ಸರ್ಕಾರದ ಪ್ರತಿನಿಧಿಯಾಗಿ ಕೇಂದ್ರದಲ್ಲಿದ್ದೆ. ಅದಕ್ಕೂ ಎಲ್ಲ ರಾಜೀನಾಮೆ ಕೊಟ್ಟು ಹೊರಬಂದು ನಾವು ಒಂದು ಒಳ್ಳೆಯ ರಾಜಕಾರಣ ಕಟ್ಟಬೇಕು ಅಂತಂದೇಳಿ ನಿರಂತರವಾಗಿ ಪ್ರಯತ್ನದಲ್ಲಿದ್ದೇವೆ. ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಒಟ್ಟಾಗಿ ನಾವೊಂದು ಸರ್ವೋದಯ ಅಂತಂದೇಳಿ ನಾವೊಂದು ಒಂದು ಪರಿಕಲ್ಪನೆಯನ್ನು ಇಟ್ಕೊಂಡಿದ್ದೀವಿ. ಇದರೊಳಗೆ ನಾವು ಪರಿಸರದ ಬಗ್ಗೆ ನಮ್ಮದು ಅಪಾರವಾದ ಕಾಳಜಿನ ಇಟ್ಕೊಂಡಿದ್ದೀವಿ. ಪರಿಸರ ಚೆನ್ನಾಗಿರ್ಬೇಕು, ಆಗಿದ್ರೆ ಮಾತ್ರ ನಾವು ಮನುಷ್ಯರು ಉಳಿದ ಉಳಿಯೋದಕ್ಕೆ ಸಾಧ್ಯ ಅಂತ. ಸಕಲ ಜೀವಾತ್ಮರಿಗೆ ಲೇಸಾಗಲಿ ಅಂತಂದೇಳಿ ಏನು ಹೇಳಿದ್ದಾರೆ, ಆ ಥರ ಎಲ್ಲರಿಗೂ ಒಳ್ಳೇದಾಗಂಥದ್ದು. ನಾವು ಯಾರನ್ನೋ ಕೊಂದು ನಾವು ಬದುಕಿರ್ಬೇಕು ಮನುಷ್ಯರು ಅಂತನೂ ಅಲ್ಲ, ಎಲ್ಲರೂ ಚೆನ್ನಾಗಿರ್ಬೇಕು. ಆ ಥರದ ಒಂದು ಪರಿಸರನೂ ಚೆನ್ನಾಗಿರ್ಬೇಕು. ಮರ ಗಿಡ ಅವಿದ್ರೆ ಆ ಮರ ಗಿಡಗಳು ಅವು ಕಾರ್ಬನ್ ಡೈಆಕ್ಸೈಡ್ನ ಕೆಟ್ಟ ವ್ಯವಸ್ಥೆ ಹೋಗಿ ಒಳ್ಳೆಯ ವ್ಯವಸ್ಥೆ ಬರುವಂಥ ನಡುವೆ ಇರುವಂಥ ಒಂದು ಸಮಯದಲ್ಲಿ ನಾವಿದ್ದೇವೆ. ಈಗಾಗಲೇ ನಮ್ಮ ಹಿಂದಿನ ನಮ್ಮ ತಂದೆಯವರ ಗುರುಗಳು ರಾಮ್ ಮನೋಹರ್ ಲೋಹಿಯಾ ಅವರು ಏನು ಹೇಳ್ತಾ ಇದ್ರು ಅಂದರೆ, ಅವ್ಯವಸ್ಥೆ ಇರುತ್ತೆ, ಅದಾದ್ಮೇಲೆ ಕುವ್ಯವಸ್ಥೆ ಬರುತ್ತೆ, ಕುವ್ಯವಸ್ಥೆ ಆದ್ಮೇಲೆ ಸುವ್ಯವಸ್ಥೆ ಬರುತ್ತೆ ಅಂತ. ಹಾಗಾಗಿ ನಾವು ಅವ್ಯವಸ್ಥೆಯನ್ನು ನೋಡಿದ್ದೀವಿ, ಈಗೊಂದು ಕುವ್ಯವಸ್ಥೆಯನ್ನು ನೋಡ್ತಾ ಇದ್ದೀವಿ. ಮುಂದೆ ನಾವೆಲ್ಲರೂ ಸುವ್ಯವಸ್ಥೆ ಕಡೆ ಹೋಗುವಂಥದ್ದು ಜವಾಬ್ದಾರಿ ನಮ್ಮೆಲ್ಲರ ಮೇಲೂ ಇದೆ. ಆ ಸುವ್ಯವಸ್ಥೆಯನ್ನ ಅದನ್ನ ಸ್ಥಾಪಿಸಬೇಕಾದಂಥ, ಎಲ್ಲರೂ ಒಟ್ಟಾಗಿ ಅದನ್ನ ನಿರ್ಮಾಣ ಮಾಡಬೇಕಾದಂಥ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಸಂಯುಕ್ತ ಜನತಾದಳದ ಅದು ಮಾರಾಟದ್ದಲ್ಲ. ನಮ್ಮ ಕೃಷಿ ಆಗಲಿ ಶಿಕ್ಷಣ ಆಗಲಿ ಅವು ಮಾರಾಟದವಲ್ಲ. ಜೊತೆಗೆ ಆರೋಗ್ಯ ಕ್ಷೇತ್ರ ಏನಿದೆ ಅದು ಮಾರಾಟದ್ದಾಗಿದೆ. ಯಾವುದೇ ಒಂದು ಗೌರ್ಮೆಂಟ್ ಹಾಸ್ಪಿಟ್ಲ್ಗಳಿಗೆ ಹೋದರೆ ಸರಿಯಾದ ಇದು ಸಿಗಲ್ಲ. ಅಲ್ಲೂ ಕೂಡ ದುಡ್ಡು ಕೊಟ್ಟರೆ ಒಳ್ಳೆ ಟ್ರೀಟ್ಮೆಂಟ್ ಸಿಗುತ್ತೆ ಗೌರ್ಮೆಂಟ್ ಹಾಸ್ಪಿಟ್ಲ್ಗಳಲ್ಲಿ. ಇನ್ನು ಪ್ರೈವೇಟ್ ಹಾಸ್ಪಿಟ್ಲ್ಗಳಿಗೆ ಹೋದರೆ ಅಲ್ಲಂತೂ ಸುಮ್ಮನೆ ಮೊದಲೆಲ್ಲ ನಮ್ಮ ಸಿನಿಮಾ ಥಿಯೇಟ್ರ್ಗಳು ರಾಜ್ಕುಮಾರ್ ಸಿನಿಮಾ ಬಂದರೆ ಭರ್ಜರಿ ರಶ್ ಇರೋದು. ಅವಾಗ ಪಿಕ್ ಪಾಕೆಟ್ ಮಾಡೋರೆಲ್ಲರೂ ಜೊತೆ ಆಗಾರಂತೆ. ಅವಾಗ ಜೊತೆ ಆಗಿ ಅವ್ರದ್ದು ಒಂದು ಲೆಕ್ಕ ಇರುತ್ತೆ. ಅವ್ರದ್ದು ಯಾರ ಜೇಬ್ನಾಗ ಜಾಸ್ತಿ ದುಡ್ಡಿದೆ ಅಂತಂದೇಳಿ ತಿಳ್ಕೊಬೇಕಾದ್ರೆ ಅವರೆಲ್ಲ ಚಪ್ಪಲಿಗಳು ನೋಡ್ತಿರ್ತಾರಂತೆ. ಯಾರು ಒಳ್ಳೆ ಚಪ್ಪಲಿ ಹಾಕೊಂಡಿರ್ತಾರೆ ಅವ್ರ ಜೋಬ್ನಾಗ ಜಾಸ್ತಿ ದುಡ್ಡು ಇರ್ತಾವಂತ. ಹಂಗಾಗಿ ಈಗೇನಾರ ಆಸ್ಪತ್ರೆಗಳಿಗೆ ಹೋದ್ರೆ ಅವ್ರು ನೋಡ್ತಾರೆ ನಿಮ್ಮನ್ನೆಲ್ಲ ಯಾ ಯಾರ ಹತ್ರ ಜಾಸ್ತಿ ದುಡ್ಡಿದೆ ಅಂತ. ನಿಮ್ಮ ಹತ್ರ ದುಡ್ಡು ಎಷ್ಟಿದೆ ಅನ್ನೋದ್ರ ಮೇಲೆ ನಿಮ್ಗೆ ಇಂಥ ಕಾಯಿಲೆ ಇಂಥದ್ದು ಅಂತಂದು ಹೇಳೋ ಅಂತ ಒಂದು ಪರಿಸ್ಥಿತಿ ಬಹುತೇಕ ಆಸ್ಪತ್ರೆಗಳಲ್ಲಿ ಹಂಗಿದೆ. ಜೀವನ ಮಾಡೋಂಥದ್ದು ಮರಗಳಿರ್ಬೋದು, ಕ್ರಿಮಿಕೀಟಗಳಿರ್ಬೋದು, ಪ್ರಾಣಿ ಪಕ್ಷಿಗಳಿರ್ಬೋದು, ಎಲ್ಲವನ್ನು ಒಟ್ಟಿಗೆ ಪರಿಸರ ಅದರ ಒಳಿತಿಗಾಗಿ ಕೆಲಸ ಮಾಡುವಂಥದ್ದು ನಮ್ಮದು ಒಂದು ಭಾಳ ಮುಖ್ಯವಾದ ಧ್ಯೇಯ ಇದೆ. ಜೊತೆಗೆ ಕೃಷಿ, ನಾವು ಸಾವಯವ ನೈಸರ್ಗಿಕ ಕೃಷಿ ಕಡೆಗೆ ಒತ್ತು ಕೊಟ್ಟು ಒಳ್ಳೆಯ ಆಹಾರವನ್ನು ಬೆಳೆಯೋದ್ರ ಕಡೆಗೆ ನಾವು ರೈತ ಸಂಘಗಳನ್ನೆಲ್ಲರನ್ನೂ ಜೊತೆಗೆ ಎಲ್ಲ ರೈತ ಸಂಘದವ್ರನ್ನೂ ಜೊತೆ ತಗೋತಾ ಇದ್ದೀವಿ. ಆ ಹೆಸರು ಮತ್ತೆ ರಾಜಕಾರಣಿಗಳು ಜನರ ನಡುವೆ ಆ ಥರ ಬಾಂಧವ್ಯವನ್ನು ಕಟ್ಟುವಂಥ ದಿಕ್ಕಿನಲ್ಲೂ ಕೂಡ ನಾವು ಕೆಲಸ ಮಾಡ್ತಿದ್ದೀವಿ. ಇದು ಈ ಚುನಾವಣೆ ಅನ್ನೋದು ಸಾಂಕೇತಿಕವಾಗಿ ಅದು ಗೆದ್ದೆ ಗೆಲ್ಲಬೇಕು, ಗೆದ್ದೆ ಗೆಲ್ತೀವಿ ಈ ಚುನಾವಣೆಯಲ್ಲಿ. ಅದೆಲ್ಲೋ ನಮಗೆ ಆಳದಲ್ಲಿ ಒಂದು ಅನಿಸ್ತಾ ಇದೆ. ಯಾಕಂದ್ರೆ ನಾವು ಮಾತಾಡ್ತಾ ಇದ್ದಾಗ ಎಲ್ಲರಿಗೂ ಒಂದು ಅದು ಇಲ್ಲಪ್ಪ ನಾಗರಾಜ್ ಅವ್ರನ್ನ ಗೆಲ್ಲಿಸ್ಬೇಕು ಅಂತಂದೇಳಿ ನಾವು ಮಾತಾಡ್ತಿದ್ದಾಗ ಎಲ್ಲರೂ ಅದನ್ನ ಹೇಳ್ತಾರೆ. ಹಂಗಾಗಿ ನಾಗರಾಜ್ ಅವ್ರನ್ನ ನಾವು ಅತ್ಯಂತ ಕಡಿಮೆ ಹಣ, ನಾವು ಯಾರು ಮತಕ್ಕಾಗಿ ಅಂತ ಹಣ ಕೊಡೋದಿಲ್ಲ, ಅತ್ಯಂತ ಕಡಿಮೆ ಹಣ ಖರ್ಚು ಮಾಡಿ, ಅದು ಎಲ್ಲರೂ ಕೋಟಿಗಳಲ್ಲಿ ಕೋಟಿಗಳಲ್ಲಿ ಖರ್ಚು ಮಾಡ್ತಾರೆ, ನಾವು ಲಕ್ಷಗಳಲ್ಲಿ ಕೆಲವೇ ಕೆಲವು ಲಕ್ಷಗಳಲ್ಲಿ ಖರ್ಚು ಮಾಡಿ ಈ ಚುನಾವಣೆಯನ್ನು ಗೆಲ್ಲೋದಕ್ಕೆ ಸನ್ನದ್ಧರಾಗಿದ್ದೀವಿ. ಅದಕ್ಕೆ ಒಂದು ಎಲ್ಲ ತಯಾರಿಯನ್ನು ಮಾಡ್ಕೊತಾ ಇದ್ದೀವಿ. ಆ ಹಿನ್ನೆಲೆ ಒಳಗಡೆ ಇವತ್ತು ನಿಮ್ಮ ಪತ್ರ ಇಲ್ಲಿ ಬಾಗೇಪಲ್ಲಿ ತಾಲೂಕಿನ ಪತ್ರಕರ್ತರ ಜೊತೆಗೆ ನಮ್ಮ ಭೇಟಿ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ನಾವು ನಿಮ್ಮನ್ನ ಕೈ ಮುಗಿದು ಕೇಳ್ಕೊಳ್ಳೋದೇನು ಅಂತಂದ್ರೆ.
ಈಗಾಗಲೇ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಾನು ಆಗ್ನೇಯ ಪದವೀಧರ ಕ್ಷೇತ್ರಕ್ಕೆ ಚುನಾವಣೆಯನ್ನ ಮಾಡಿದ್ದೆ. ಎರಡ್ ಸಾವಿರದ ಹದಿನೇಳರಲ್ಲಿ ಸಹ ನಾನು ಉಪಚುನಾವಣೆಯಲ್ಲಿ ಶಿಕ್ಷಕರ ಕ್ಷೇತ್ರಕ್ಕೆ ನಾನು ಕಂಟೆಸ್ಟ್ ಅನ್ನ ಮಾಡಿದಾಗ ಇದೇ ಎಂ ಎಲ್ ಸಿ ಎಲೆಕ್ಷನ್ಗೆ ಬಹಳ ಹತ್ತಿರದಲ್ಲಿ ಬಂದು ನಾನು ಸೋತ್ಬೇಕಾಗುತ್ತೆ. ಅಂದ್ರೆ ಕೆಲವೇ ಕೆಲವು ಮತಗಳು. ಆಗ ನಾನು ಒಂದು ಕಾರ್ಯ ಆಡಳಿತಾರೂಢ.